ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ನಮ್ಮ ವೆಬ್ ಪೇಜ್ ಏನಿದೆ ಅದರಲ್ಲಿ ಹಲವು ವಿವಿಧ ರೀತಿಯ ಸುದ್ದಿಗಳನ್ನು, ಆಕರ್ಷಕ ಸುದ್ದಿಗಳನ್ನು, ಡೆವಲಪ್ಮೆಂಟ್ಗಳನ್ನ, ವಿಶ್ಲೇಷಣೆಗಳನ್ನು ಎಲ್ಲವನ್ನ ಕೊಡ್ತಾ ಇದ್ದೀವಿ. Suddi T V dot com ನೆನಪಿಟ್ಕೊಳ್ಳಿ, Suddi T V dot com ಅದನ್ನು ಕೂಡ ತಾವು ವಿಸಿಟ್ ಮಾಡಿ. ಅದರಂತೆ ನಮ್ಮ ಈ ಪ್ರಯತ್ನಕ್ಕೆ ತಮ್ಮ ಕೃಪಾಶೀರ್ವಾದ, ತಮ್ಮ ಪ್ರೀತಿ, ತಮ್ಮ ಆಶೀರ್ವಾದ, ತಮ್ಮ ಬೆಂಬಲ ಎಲ್ಲವೂ ಇರಲಿ. ಸ್ವತಂತ್ರ ಪತ್ರಿಕೋದ್ಯಮದ ಬೆನ್ನೆಲುಬು ತಾವು, ನನ್ನ ಧ್ವನಿಯನ್ನು ಅಡಗದಂತೆ ನೋಡಿಕೊಳ್ತಿದ್ದವರು ತಾವು, ನನ್ನನ್ನು ಬೆನ್ನು ತಟ್ತಾ ಇರುವವರು ತಾವು, ನನಗೆ ಪ್ರೀತಿ ತೋರಿಸ್ತಾ ಇರುವವರು ತಾವು. ಇದಕ್ಕೆಲ್ಲ ಯಾವ ರೀತಿಯ ಕೃತಜ್ಞತೆಗಳನ್ನು ನಾನು ಸಲ್ಲಿಸಬೇಕು ನನಗೆ ಗೊತ್ತಿಲ್ಲ. ಆದ್ದರಿಂದ ತಾವು ತಮ್ಮ ಈ ಸಹಾಯ ಬೆಂಬಲ ಸದಾ ಮುಂದುವರಿಯಲಿ. ಎಸ್, ಈಗ ಇವತ್ತಿನ ಲೋಕಸಭಾ ಚುನಾವಣೆಯ ವಿಚಾರಕ್ಕೆ ಬರೋಣ. ಎಲ್ಲೆಡೆ ಪ್ರಚಾರ ನಡೀತಾ ಇದೆ, ಮಾಧ್ಯಮಗಳು ಅದರ ವರದಿಯನ್ನು ಮಾಡ್ತಾ ಇವೆ. ಚುನಾವಣೆ, ಚುನಾವಣೆ, ಚುನಾವಣೆ. ಆದರೆ ಒಂದು ಪ್ರಶ್ನೆ ನನ್ನನ್ನು ಕಾಡ್ತಾ ಇದೆ. ಈ ಚುನಾವಣೆ ಅದರ ಕೇಂದ್ರ ಬಿಂದು ಒಕ್ಕಲಿಗ ರಾಜಕಾರಣ ಆಗ್ತಾ ಇದೆಯಾ? ಮಾಧ್ಯಮಗಳಲ್ಲಿ ನೀವು ಗಮನಿಸಿದರೆ ಒಕ್ಕಲಿಗ ರಾಜಕಾರಣವನ್ನು ಬಿಟ್ಟು ಬೇರೆ ವಿಚಾರದ ಚರ್ಚೆನೇ ಪ್ರಮುಖವಾಗಿ ನಡೀತಾ ಇದೆ. ಈ ಒಕ್ಕಲಿಗ ರಾಜಕಾರಣ ಅನ್ನುವುದು ಕರ್ನಾಟಕದ ಆರು ಜಿಲ್ಲೆಗಳಿಗೆ, ಹಳೆ ಮೈಸೂರು ಪ್ರದೇಶಕ್ಕೆ ಸೀಮಿತವಾದದ್ದು. ಸೊ ಮಾಧ್ಯಮ ಚರ್ಚೆ, ಪ್ರಚಾರ ಎಲ್ಲ ಕೂಡ ಈ ಒಂದು ಆರು ಜಿಲ್ಲೆಯ ಒಕ್ಕಲಿಗ ರಾಜಕಾರಣಕ್ಕೆ ಸೀಮಿತ ಆಗಿದೆ. ಚರ್ಚೆ ಮಾಡುವುದು ಹೃದಯವಂತ ಡಾಕ್ಟರ್ ಬಗ್ಗೆ, ಕುಮಾರಸ್ವಾಮಿ ಬಗ್ಗೆ, ಡಿ ಕೆ ಶಿವಕುಮಾರ್ ಬಗ್ಗೆ, ಡಿ ಕೆ ಸುರೇಶ್ ಬಗ್ಗೆ, ಅವರ ಹಿಂಬಾಲಕರು, ಅವರ ರಾಜಕಾರಣ. ಹಾಗಿದ್ರೆ ಬೇರೆ ವಿಚಾರ ಕರ್ನಾಟಕದಲ್ಲಿ ಇಲ್ವೇ ಇಲ್ವೋ? ಕರ್ನಾಟಕ ಅನ್ನುವುದು ಇದಕ್ಕೆ ಮಾತ್ರ ಸೀಮಿತ ಆಗಿದೆಯೇ? ಈ ಪ್ರಶ್ನೆಗಳನ್ನು ನಾವು ಕೇಳ್ಕೋಬೇಕು. ಅದರ ಜೊತೆಗೆ ನಾನು ವಿಶ್ಲೇಷಣೆ ಮಾಡಬೇಕಾದ ಒಂದು ಪ್ರಮುಖ ವಿಚಾರ ಇದೆ. ಯಾಕಂದರೆ ಅದರ ಬಗ್ಗೆ ಚರ್ಚೆ ನಡೀತಾ ಇದೆ. ಆ ವಿಚಾರವನ್ನು ನಾನು ನಿರ್ಲಕ್ಷಿಸೋದಕ್ಕೆ ಸಾಧ್ಯ ಇಲ್ಲ. ಅದು ಒಕ್ಕಲಿಗರ ರಾಜಕಾರಣಕ್ಕೆ ಸಂಬಂಧಪಟ್ಟಿದ್ದೆ. ಅದು ಆದಿಚುಂಚನಗಿರಿಯ ಮಠ ಏನಿದೆ ಮತ್ತು ದೇವೇಗೌಡರ ಕುಟುಂಬದ ಸಂಬಂಧ.
ಈ ಬಗ್ಗೆ ಹಲವು ಸುದ್ದಿಗಳು ಬರ್ತಿವೆ, ಆದರೆ ಯಾರು ಕ್ಲಾರಿ ಕ್ಲಾರಿಫೈ ಮಾಡ್ತಾ ಇಲ್ಲ, ಹೇಳ್ತಾ ಇಲ್ಲ. ಒಂದು ಲೇಟೆಸ್ಟ್ ಆಗಿ ಬಂದದ್ದು, ಕುಮಾರಸ್ವಾಮಿಯವರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಿರ್ಮಲಾನಂದ ಸ್ವಾಮೀಜಿಯವರ ಟೆಲಿಫೋನನ್ನು ಟ್ಯಾಪ್ ಮಾಡಲಾಗಿತ್ತು ಅಂತ. That is one thing. Second thing, ಎರಡನೇ ಒಕ್ಕಲಿಗರ ಮಠದ ಸ್ಥಾಪನೆ. ವಿಶ್ವ ಒಕ್ಕಲಿಗರ ಮಠ ಅಂದರೆ ಅವರು ಚಂದ್ರಶೇಖರ ಸ್ವಾಮೀಜಿ ಅವರು ತಾವು ಬೆಂಗಳೂರಿಂದ ಮೈಸೂರು ಕಡೆ ಬಂದರೆ ಫ್ಲೈಓವರ್ ಹತ್ತಕ್ಕಿಂತ ಮೊದಲು ನಿಮ್ಗೆ ಲೆಫ್ಟ್ ಸೈಡ್ ಕಾಣುತ್ತೆ, ಒಂದು ದೊಡ್ಡ ಗಣೇಶನ ಮೂರ್ತಿ ಇದೆ, ಒಳಗಡೆ ಒಂದಿಷ್ಟು ವಾಹನಗಳು ನಿಂತಿರ್ತವೆ, ಅದು ಮಕ್ಕಳನ್ನು ಕರೆದುಕೊಂಡು ಹೋಗಿ ಬರುವ ಅದೇನೆ ಮಠ. ಹಾಗಿದ್ರೆ ಇದರ ಸತ್ಯ ಯಾವುದು? ದೇವೇಗೌಡರ ಕುಟುಂಬ ಮತ್ತು ಈ ಆದಿಚುಂಚನಗಿರಿಯ ಮಠದ ನಡುವಿನ ಸಂಬಂಧ ಯಾವುದು? ಸೊ ಬಹಳ ಸ್ಪಷ್ಟವಾದ ಅಂಶ, ಬಾಲಗಂಗಾಧರನಾಥ ಸ್ವಾಮೀಜಿಗಳು ಇದ್ದಂಥ ಸಂದರ್ಭದಲ್ಲಿ ದೇವೇಗೌಡರ ಕುಟುಂಬ ಆ ಮಠಕ್ಕೆ ಭೇಟಿ ಕೊಡ್ತಾ ಇರಲಿಲ್ಲ. ಅವರ ನಡುವೆ ವೈಮನಸ್ಸು ಇತ್ತು. ಆ ಸಂದರ್ಭದಲ್ಲಿ ವಿಶ್ವ ಒಕ್ಕಲಿಗರ ಈ ಮಠ ಬಂದಿತ್ತು. ಇದನ್ನು ಯಾರೂ ಡಿನೈ ಮಾಡೋಕ್ಕಾಗಲ್ಲ. ಕುಮಾರಸ್ವಾಮಿ ಕೂಡ ಡಿನೈ ಮಾಡಿಲ್ಲ. ಅವರು ಅದರ ಬಗ್ಗೆ ಒಂದು ಹೇಳಿಕೆಯನ್ನು ಇವತ್ತು ಕೊಟ್ಟಿದ್ದಾರೆ. ಅವರು ಕೊಟ್ಟ ಹೇಳಿಕೆಯ ಪ್ರಕಾರ ಎಲ್ಲ ಕ ಸಮುದಾಯಗಳಿಗೆ ಎಷ್ಟೋ ಮಠ ಇದೆ, ಸೊ ನಮಗೂ ಇನ್ನೊಂದು ಇರಲಿ ಅಂತ ಮಾಡಿದ್ದೇವೆ ಅಂತ. ಅದು ಸುಳ್ಳು, ಅದು ಸತ್ಯಕ್ಕೆ ದೂರವಾದದ್ದು. ಬಾಲಗಂಗಾಧರನಾಥ ಸ್ವಾಮೀಜಿ ಅವರ ಮೇಲೆ ಇದ್ದ ಸಿಟ್ಟಿಗಾಗಿಯೇ ದೇವೇಗೌಡರು ಈ ಮಠವನ್ನು ಪ್ರಾರಂಭ ಮಾಡಿದ್ದು. ಯಾಕೆಂದರೆ ಅದಿಲ್ಲ ಅಂದರೆ ಒಕ್ಕಲಿಗರಿಗೆ ಇನ್ನೊಂದಿಷ್ಟು ಮಠ ಇರಲಿ ಅಂತ ಮಾಡ್ಬೋದಾಗಿತ್ತು. ಅದೆಲ್ಲ ಸುಳ್ಳು. ಮಠ ಎಷ್ಟೇ ಮಠಗಳಿರಲಿ, ಆ ಮಠಗಳು ಏನು ಮಾಡ್ತವೆ? ಬಹಳ ಮುಖ್ಯವಾಗಿ ಆದಿಚುಂಚನಗಿರಿ ಮಠ ಇದೆಯಲ್ಲ, ಅದು ಶೈವ ಸಂಪ್ರದಾಯ ಮತ್ತು ನಾಥ ಸಂಪ್ರದಾಯ ಬಂದದ್ದು. ಯೋಗಿ ಆದಿತ್ಯನಾಥರ ಸಂಪ್ರದಾಯ ಇದೆ ನೋಡಿ, ಅದೇ ರೀತಿ ಆದಿಚುಂಚನಗಿರಿ ಮಠ ಶೈವ ಸಂಪ್ರದಾಯ. ಆ ನಾಥ ಸಂಪ್ರದಾಯದ ಬಗ್ಗೆ ನನಗೆ ಮಾತಾಡೋದಕ್ಕೆ ಸಮಯ ಇಲ್ಲ, ನಿಮಗೆ ವಿವರ ಹೇಳಿ. ಆ ನಾಥ ಸಂಪ್ರದಾಯದಿಂದ ಬಂದದ್ದು ಅದು ಒಕ್ಕಲಿಗರ ಮಠ. ಒಕ್ಕಲಿಗರ ಇಸಿ ಅವರ ಇಡೀ ಸಮಾಜದ ಶಕ್ತಿ ಅದು, ಸ್ಟ್ರೆಂತ್ ಅಂತೀವಿ ನೋಡಿ. ಒಕ್ಕಲಿಗರ ಬಗ್ಗೆ ಮಾತನಾಡುವಾಗ ನಾವು ಆದಿಚುಂಚನಗಿರಿಯ ಬಾಲಗಂಗಾಧರನಾಥ ಸ್ವಾಮೀಜಿ ಬಗ್ಗೆ ಮಾತನಾಡಲೇಬೇಕು, ಕುವೆಂಪು ಅವರ ಬಗ್ಗೆ ಮಾತನಾಡಿದಾಗ ಬಿಡೋದಕ್ಕಾಗಲ್ಲ. ಹಾಗಿದ್ರೆ ಈ ಮಠ ಏನಿದೆ, ಈ ಮಠದ ಬಗ್ಗೆ ದೇವೇಗೌಡರಿಗೆ ಸಿಟ್ಟಿತ್ತ, ಕೋಪ ಇತ್ತ? ಎಸ್, ಇತ್ತು. ಅದಕ್ಕೆ ಹಲವು ಕಾರಣಗಳನ್ನು ನೀಡಲಾಗ್ತಾ ಇದೆ ಯಾಕೆ ಸಿಟ್ಟಿತ್ತು ಅಂತ. ಆ ಕಾರಣಗಳಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನುವುದು ನನಗೆ ಗೊತ್ತಿಲ್ಲ.
ಅದಕ್ಕೆ ಹಲವು ಕಥೆಗಳನ್ನು ಕೂಡ ಹೇಳಲಾಗುತ್ತೆ, ವದಂತಿಗಳು ಕೂಡ ಹೇಳಲಾಗುತ್ತೆ. ಅದು ದೇ ದೇವೇಗೌಡರು ಆ ಮಠಕ್ಕೆ ಒಂದಿಷ್ಟು ಫೈನಾನ್ಸ್ ಮಾಡಿದ್ರು, ಅದು ವಾಪಸ್ ಕೇಳಿದ್ರು, ಸಿಕ್ಕಿಲ್ಲ. ಇದರಲ್ಲಿ ಸತ್ಯ ಯಾವುದೋ ಗೊತ್ತಿಲ್ಲ, ನಾವು ಸುಳ್ಳು ಹೇಳಬಾರ್ದು. ಆದರೆ ಬಾಲಗಂಗಾಧರನಾಥ ಸ್ವಾಮೀಜಿ ಮತ್ತು ದೇವೇಗೌಡರ ನಡುವಿನ ಸಂಬಂಧ ಸರಿ ಇರಲಿಲ್ಲ. ಉಳಿದ ಎಲ್ಲ ರಾಜಕಾರಣಿಗಳು ಏನಿದ್ದಾರೆ ಅವರು ಮಠದ ಬಗ್ಗೆ ತುಂಬ ಒಳ್ಳೆಯ ಪ್ರೀತಿ ಗೌರವವನ್ನು ಇಟ್ಕೊಂಡಿದ್ದರು. ಈವನ್ ಬೆಂಗಳೂರು ದಕ್ಷಿಣದ ಲೋಕಸಭಾ ಸದಸ್ಯರಾಗಿದ್ದ ಅನಂತಕುಮಾರ್ ಕೂಡ ಅವರು ಬಾಲಗಂಗಾಧರನಾಥ ಸ್ವಾಮೀಜಿ ಅವ್ರನ್ನ ಭೇಟಿ ಮಾಡಿ ಅವರ ಆಶೀರ್ವಾದವನ್ನು ಪಡೆದಿದ್ದರು. ಎಲ್ಲ ರಾಜಕಾರಣಿಗಳು ಹೋಗ್ತಿದ್ರು, ದೇವೇಗೌಡರು ಹೋಗ್ತಿರಲಿಲ್ಲ. ಅಂದರೆ ಅವರಿಬ್ಬರ ನಡುವೆ ಏನೋ ಒಂದು ಸಮಸ್ಯೆ ಇತ್ತು. ಅದು ಹಣಕಾಸಿನ ಸಮಸ್ಯೆ ಆಗಿತ್ತ, ಬೇರೆ ಸಮಸ್ಯೆ ಆಗಿತ್ತ? ಸೊ ದೇವೇಗೌಡರ ಇಂಟರ್ಫಿಯರೆನ್ಸನ್ನು ಬಾಲಗಂಗಾಧರನಾಥ ಸ್ವಾಮೀಜಿಗಳು ಒಪ್ತಿರ್ಲಿಲ್ವಾ? ಇದರಲ್ಲಿ ಯಾವುದೋ ಒಂದು ಕಾರಣ ಇರಬೇಕು. ದೇವೇಗೌಡರು ಮಠದಿಂದ ಯಾವ ನಿರೀಕ್ಷೆಯನ್ನು ಮಾಡಿದ್ರೋ ಆ ನಿರೀಕ್ಷೆಯನ್ನು ಬಾಲಗಂಗಾಧರನಾಥ ಸ್ವಾಮೀಜಿಯವರು ಈಡೇರಿಸದೇ ಇರಬಹುದು. ಅವರು ಜಾತಿ ರಾಜಕಾರಣ ಮಾಡ್ತಿರಲಿಲ್ಲ. ಅವರು ಚುನಾವಣೆ ಸಂದರ್ಭದಲ್ಲಿ ಇಂಥವರಿಗೆ ಓಟ್ ಹಾಕಿ, ಇಂಥವ್ರಿಗೆ ಹಾಕಿ, ನನ್ನ ಸಮಾಜದವರಿಗೆ ಹಾಕಿ ಅಂತಲೂ ಅಂತಿರಲಿಲ್ಲ. ಎಲ್ಲ ಸಮಾಜದ ಜನ ಬಾಲಗಂಗಾಧರನಾಥ ಸ್ವಾಮೀಜಿ ಅವ್ರು ನೋಡೋಕೆ ಹೋಗ್ತಿದ್ರು, ಅವರು ಆಶೀರ್ವಾದ ಮಾಡಿ ಕಳಿಸ್ತಾ ಇದ್ರು. ಸೊ ಇದೇ ಕಾರಣಕ್ಕೆ ಸಿಟ್ಟು ಬಂತ. ಯಾಕೆಂದರೆ ದೇವೇಗೌಡರ ರಾಜಕೀಯ ಬದುಕಿನಲ್ಲಿ ಹಲವು ರೀತಿಯ ತಿರುವುಗಳಿವೆ. ಅವರು ನೆಲ ಕಚ್ಚಿದ್ದಿದೆ, ಎದ್ದು ನಿಂತಿದ್ದಿದೆ. ನೆಲ ಕಚ್ಚಿದ ಸಂದರ್ಭದಲ್ಲಿ ತಮ್ಮ ಮಠದ ಸಹಾಯವನ್ನು ಅವರು ಕೇಳಿದ್ರ? ಮಠ ತನ್ನ ಜೊತೆಗೆ ನಿಲ್ಲಿ ಅಂತ ಅಂದ್ಕೊಂಡಿದ್ರ? ಆ ಅನುಮಾನಗಳಿವೆ. ಇದರ ಸತ್ಯ ಯಾವುದು ಅನ್ನೋದು ದೇವೇಗೌಡರೇ ಅನ್ನಬೇಕು. ಸೊ ಹಲವು ವರ್ಷಗಳ ಕಾಲ ಅವರ ನಡುವೆ ಸಂಬಂಧ ಸರಿ ಇರಲಿಲ್ಲ. ಮುಂದಕ್ಕೆ ಬರೋಣ ಈಗ. ನೆಕ್ಸ್ಟ್ ನಿರ್ಮಲಾನಂದ ಸ್ವಾಮೀಜಿಯವರು ಯಾವಾಗ ಆ ಮಠದ ಸ್ವಾಮೀಜಿಯಾಗಿ ಅಧಿಕಾರ ವಹಿಸಿಕೊಂಡ್ರು, ಆಗಲೂ ಕೂಡ ಮೊದಲು ಮೊದಲು ದೇವೇಗೌಡರಾಗಲಿ ಕುಮಾರಸ್ವಾಮಿ ಆಗಲಿ ಹೋಗ್ತಿರಲಿಲ್ಲ. ಅಂದರೆ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾದ ಸಂದರ್ಭದಲ್ಲೂ ಕೂಡ ಆದಿಚುಂಚನಗಿರಿಯ ಮಠ ಮತ್ತು ದೇವೇಗೌಡರ ಕುಟುಂಬದ ಸಂಬಂಧ ಉತ್ತಮವಾಗಿರಲಿಲ್ಲ. ಆ ಕಾರಣಕ್ಕಾಗಿಯೇ ಅಲ್ಲಿ ಟೆಲಿಫೋನ್ ಟ್ಯಾಪಿಂಗ್ ನಡೀತಾ ಗೊತ್ತಿಲ್ಲ. ಇವತ್ತೊಂದು ಹೇಳಿಕೆಯನ್ನು ಡಾಕ್ಟರ್ ಪರಮೇಶ್ವರ್ ಅವರು ಕೊಟ್ಟಿದ್ದಾರೆ. ಅವರು ಗೃಹ ಸಚಿವರಾಗಿದ್ದರು ಆ ಸಂದರ್ಭದಲ್ಲಿ. ನನಗೆ ಗೊತ್ತಿಲ್ಲ ಟ್ಯಾಪಿಂಗ್ ಆಗಿರೋದು ಇನ್ನೊಂದು ಅಂತ ಹೇಳಿದರು. ಅದು ಸರಿಯಾದ ಮಾತು, ಗೃಹ ಸಚಿವರಿಗೆ ಗೊತ್ತಿರಲ್ಲ. ಯಾಕೆಂದರೆ ಇದನ್ನು ಸ್ಪಷ್ಟಪಡಿಸ್ಬೇಕು. ಯಾವುದೇ ಮುಖ್ಯಮಂತ್ರಿ ಗೃಹ ಖಾತೆಯನ್ನು ಇನ್ನೊಬ್ಬ ವ್ಯಕ್ತಿಗೆ ಕೊಟ್ಟರೂ ಕೂಡ ಅವರು ಇಂಟೆಲಿಜೆನ್ಸನ್ನು ತಮ್ಮ ಕೈಯಲ್ಲಿ ಇಟ್ಕೋತಾರೆ, including present chief minister Siddharamaihai.
ಗೃಹ ಖಾತೆ ಬೇರೆಯವರ ಕೈಯಲ್ಲಿರುತ್ತೆ, ಇಂಟೆಲಿಜೆನ್ಸನ್ನು ಅವ್ರು ಇಟ್ಕೋತಾರೆ. ಯಾಕಂದರೆ ಇಂಟೆಲಿಜೆನ್ಸ್ ಬಳಕೆ ರಾಜಕೀಯವಾಗಿ ಬಳಸಿಕೊಳ್ಳುವುದಕ್ಕೆ ಬೇಕು ಅಂತ. ಪ್ರತಿದಿನ ಬೆಳಗ್ಗೆ ಸುಮಾರು ಎಂಟೂವರೆ ಹೊತ್ತಿಗೆ, ಈಗ ಸಮಯ ಬದಲಾಗಿರಬಹುದು, ಇಂಟೆಲಿಜೆನ್ಸ್ ಚೀಫ್ ಬಂದು ಮುಖ್ಯಮಂತ್ರಿಯನ್ನು ನೋಡುವಂಥ ಸಂಪ್ರದಾಯ ಇದೆ. ನೋಡಿಬಿಟ್ಟು ರಾಜ್ಯದಲ್ಲಿ ಏನೇನಾಗ್ತಿದೆ, ಎಲ್ಲೆಲ್ಲಿ ಏನೇನು ನಡೀತಾ ಇದೆ, ಯಾರ್ಯಾರು ಏನು ಮಾತಾಡಿದ್ದಾರೆ, ಏನು ಪ್ರತಿ ಒಂದನ್ನು ಕೂಡ ಅವರು ವಿವರಿಸ್ತಾ ಹೋಗ್ತಾರೆ. ಸೊ ಆ ಸಂಪ್ರದಾಯ ಇದೆ. ಆ ಮಾಹಿತಿ ಮುಖ್ಯಮಂತ್ರಿಗಳಿಗೆ ಮಾತ್ರ ಸಿಗುತ್ತೆ, ಗೃಹ ಸಚಿವರಿಗೆ ಸಿಗಲ್ಲ. ಮತ್ತು ಈ ಟೆಲಿಫೋನ್ ಟ್ಯಾಪಿಂಗ್ ಏನಿದೆ ಇದು ವಸ್ತು ಕೂಡ ಅಲ್ಲ. ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಮೇಲೆ ಟೈಮಿಗೆ ಆಗಿನ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆಯವರ ಮೇಲೆ ಟೆಲಿಫೋನ್ ಟ್ಯಾಪಿಂಗ್ ಆರೋಪ ಬಂದೇ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕಾಯಿತು. ಅದಾದ ಮೇಲೆ ಬಂದ ಎಲ್ಲ ಮುಖ್ಯಮಂತ್ರಿಗಳು ಈ ಟ್ಯಾಪಿಂಗನ್ನು ಮಾಡ್ತಾ ಬಂದಿದ್ದಾರೆ. ಯಾರು ಕೂಡ ಸುಭಗ್ರಾಗ್ಬಿಟ್ಟು ನನಗೆ ಮಾಹಿತಿ ಬೇಡ ಅಂತಿರಲಿಲ್ಲ. ಆದ್ದರಿಂದ ಸೊ ಕುಮಾರಸ್ವಾಮಿ ಈಗ ಹೇಳಿದರೂ ಕೂಡ ನಾನು ಟ್ಯಾಪಿಂಗ್ ಮಾಡಿಸಿಲ್ಲ ಅಂದರೆ ನಾನು ನಂಬಲ್ಲ. ಅವರು ಟೆಲಿಫೋನ್ ಟ್ಯಾಪಿಂಗ್ ಮಾಡಿಸಿ ಯಾಕೆ ಮಾಡಿಸಿರ್ಬೋದು? ಅದು ಆಗ ಅವರ ಸಂಬಂಧ ಏನಿದೆ ಅದು ಆದಿಚುಂಚನಗಿರಿ ಸ್ವಾಮೀಜಿಯವರ ಜೊತೆ ಚೆನ್ನಾಗಿರಲಿಲ್ಲ. ಒಕ್ಕಲಿಗರ ನಾಯಕರುಗಳು, ಶಾಸಕರು ಯಾರಿದ್ದಾರೆ ಅವರು ಆದಿಚುಂಚನಗಿರಿಯ ಮಠಕ್ಕೆ ಹೋಗ್ತಾ ಇದ್ರು. ಅವರು ಏನು ಮಾತಾಡ್ತಿದ್ದಾರೆ, ನನ್ನ ವಿರುದ್ಧ ಪಿತೂರಿ ಮಾಡ್ತಿದ್ದಾರೆ, ಪಿತೂರಿ ಮಾಡಿದರೆ ಹೇಗೆ ಮಾಡ್ತಿದ್ದಾರೆ, ನನ್ನ ಒಕ್ಕಲಿಗ ನಾಯಕತ್ವ ಕಸಿದುಕೊಳ್ಳುವ ಯತ್ನ ನಡೀತಾ ಇದೆಯಾ, ಇಂಥ ಎಲ್ಲ ಮಾಹಿತಿಗಳು ಮುಖ್ಯಮಂತ್ರಿಯಾಗಿದ್ದ ಕುಮಾರಸ್ವಾಮಿಯವರಿಗೆ ಬೇಕಾಗಿತ್ತು. ಸೊ ಹೀಗಾಗಿ ಅವರು ಬಳಸಿಕೊಂಡಿರುವ ಸಾಧ್ಯತೆಯನ್ನು ನಾನು ನಿರಾಕರಿಸಲಾರೆ. ಮೋಸ್ಟ್ ಪ್ರಾಬಬ್ಲಿ ಬಳಸಿಕೊಂಡಿರಬೇಕು. ಅವರು ಬಳಸಿಕೊಂಡರು ಅಂತ ಅಂದರೆ ಅಂದರೆ ಇಂಟೆಲಿಜೆನ್ಸ್ ಚೀಫ್ ಯಾರಾಗಿದ್ದಾರೆ ಅವರಿಗೆ ಈ ರಾಜಕೀಯ ವಾಸನೆ ಬಡಿತಾ ಇರುತ್ತೆ, ಗೊತ್ತಿರುತ್ತೆ. ಅವ್ರೇನು ಮಾಡ್ತಾರೆ ಅಂತ ಅಂದರೆ ಅವರು ಇಂಟೆಲಿಜೆನ್ಸನ್ನು ಕಲೆಕ್ಟ್ ಮಾಡ್ತಾ ಹೋಗ್ತಾರೆ. ಅವ್ರಿಗೆ ಭಾಳ ಸ್ಪಷ್ಟ. ಇವತ್ತಿನ ಮುಖ್ಯಮಂತ್ರಿ ಅಂತ ಇಟ್ಕೊಳ್ಳಿ, ಇವತ್ತಿನ ಮುಖ್ಯಮಂತ್ರಿಗಳು ಅವರ ವಿರುದ್ಧ ಇರುವವರು ಯಾರು, ಅವರ ಪರವಾಗಿದ್ದವರು ಯಾರು, ಯಾವ ಸಮಾಜ ಏನು ಅವ್ರ ಪರವಾಗಿದೆ, ಯಾವ ವಿರುದ್ಧವಾಗಿದೆ, ಅವರ ಚಟುವಟಿಕೆಗಳೇನು, ಯಾರ ಮನೆಗೆ ಯಾರು ಹೋದರು, ಇಂಥ ಎಲ್ಲ ಮಾಹಿತಿಗಳನ್ನು ಅವರು ಸಂಗ್ರಹಿಸ್ತಾರೆ. ಅದನ್ನು ಸಂಗ್ರಹಿಸಿ ಅದನ್ನು ಮುಖ್ಯಮಂತ್ರಿಗಳಿಗೆ ಕೊಡ್ತಾರೆ. ಆದ್ದರಿಂದ ಈ ಟೆಲಿಫೋನ್ ಟ್ಯಾಪಿಂಗ್ ವಿಚಾರದಲ್ಲಿ ಏನು ಚೆಲುವರಾಯಸ್ವಾಮಿಗಳು ಮಾಡಿದ ಆರೋಪ ಏನಿದೆ ಅದನ್ನು ಸುಮ್ಮನೆ ತೆಗೆದುಹಾಕೋದಕ್ಕೆ ಆಗುವುದಿಲ್ಲ, ನಿರಾಕರಿಸುವುದು ಕಷ್ಟ, ಅದು ನಡೆದಿರುವ ಸಾಧ್ಯತೆ ಇರುತ್ತದೆ. ಸೊ ಅದು ಇಡೀ ಮಠಕ್ಕೆ ಮಾಡಿರುವ ಅವಮಾನ ಅನ್ನುವ ಮಾತನ್ನು ಚೆಲುವರಾಯಸ್ವಾಮಿ ಹೇಳ್ತಾರೆ, ಅದನ್ನು ಒಪ್ಪಕ್ಕೆ ಸಾಧ್ಯ ಇಲ್ಲ. ಮುಖ್ಯಮಂತ್ರಿ ಆದವರು ಬೇಕೇ ಬೇಕು ಮಾಹಿತಿ, ಅವರು ಎಲ್ಲ ಕಡೆಯಿಂದ ಮಾಹಿತಿ ತರಿಸ್ಕೋಬೇಕು. ಅದರ ಜೊತೆಗೆ ಅವತ್ತು ಕುಮಾರಸ್ವಾಮಿಯವರ ಸ್ಥಿತಿ ಇದೆಯಲ್ಲ ಅದೇ ಅಸ್ಥಿರವಾಗಿತ್ತು, ಅವ್ರಿಗೆ ಮಾಹಿತಿಗಳು ಬೇಕಾಗಿತ್ತು.
ಆದರೆ ಅವರು ಇನ್ನೊಂದು ಮಾತು ಹೇಳಿದ್ರು, ನಾ ಟೆಲಿಫೋನ್ ಹಾಗೆ ಮಾಡೋದಿದ್ದರೆ ನಾನು ಸರ್ಕಾರವನ್ನು ಉಳಿಸ್ಕೋತಿದ್ದೆ ಅಂತ, ನಾನು ಇಂಟೆಲಿಜೆನ್ಸನ್ನು ಮಾಹಿತಿ ತರ ಉಳಿಸ್ಕೊಳ್ಳುವ ಯತ್ನವನ್ನೇ ಅವ್ರು ಮಾಡಿರಲಿಲ್ಲ. ಅವರ ಬಳಿ ಉಳಿಸಿಕೊಳ್ಳುವ ಶಕ್ತಿಯಾಗಲಿ, ಯೋಜನೆಯಾಗಲಿ, ಕಾರ್ಯತಂತ್ರ ಆಗಲಿ ಕುಮಾರಸ್ವಾಮಿ ಅವರ ಬಳಿ ಇರಲಿಲ್ಲ. ಸೊ ಈಗ ಕುಮಾರಸ್ವಾಮಿಯವರ ಮೇಲೆ ಏನು ಈ ಆರೋಪಗಳೇನಿದೆ ಅದರ ಬಗ್ಗೆ ಉತ್ತರ ಕೊಡಬೇಕಾದವರು ಅವರು. ಆದರೆ ಒಕ್ಕಲಿಗ ರಾಜಕಾರಣ ಅನ್ನುವುದು ಅಗತ್ಯಕ್ಕಿಂತ ಹೆಚ್ಚು ಪ್ರಚಾರವನ್ನು ಪಡೀತಾ ಇದೆ ಇವತ್ತಿನ ದಿನ. ಇಲ್ಲಿ ಹಿಂದುಳಿದ ವರ್ಗಗಳ ರಾಜಕಾರಣದ ಬಗ್ಗೆ ಆಗಲಿ, ದಲಿತರ ರಾಜಕಾರಣದ ಬಗ್ಗೆ ಆಗಲಿ, ಇನ್ನು ಯಾವ ವಿಚಾರಗಳ ಬಗ್ಗೆಯೂ ಇಲ್ಲಿ ಚರ್ಚೆ ನಡೀತಾ ಇಲ್ಲ. ನಾನು ಈ ಮೊದಲು ಹೇಳಿದ ಹಾಗೆ ಕರ್ನಾಟಕದ ಆರು ಜಿಲ್ಲೆಗಳ ರಾಜಕಾರಣಕ್ಕೆ ನಮ್ಮ ಮಾಧ್ಯಮಗಳು ಸೀಮಿತ ಆಗಿವೆ, ಅದನ್ನು ಮೀರಿ ಹೋಗಲ್ಲ. ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಇರಲಿ, ಕಿತ್ತೂರು ಚೆನ್ನಮ್ಮ ಕರ್ನಾಟಕ ಇರಲಿ, ಮಲೆನಾಡು ಪ್ರದೇಶ ಇರಲಿ, ಕರಾವಳಿ ಪ್ರದೇಶ ಇರಲಿ, ಅಲ್ಲಿಯ ನಾಯಕರುಗಳಿರಲಿ, ಅವರ ರಾಜಕಾರಣ ಇರಲಿ, ಇದು ಯಾವುದೂ ಕೂಡ ಮಹತ್ವವನ್ನು ಪಡ್ಕೋತಾ ಇಲ್ಲ. Everything is concentrated only on old Mysore area. ಈ ಹಳೆ ಮೈಸೂರು ಪ್ರದೇಶದ ಕಾನ್ಸಂಟ್ರೇಷನ್ ಏನಿದೆ ಇದ್ರ ಬಗ್ಗೆ ನನ್ನ ಕೆಲವು ಆಕ್ಷೇಪಗಳಿವೆ. That is apart, ಈ ಚರ್ಚೆ ಮಾಡಲ್ಲ. ಇನ್ನೊಂದು ಮಾತು, ಕುಮಾರಸ್ವಾಮಿ ರಾಜಕಾರಣದ ಅವರು ಇವತ್ತು ಹೇಳಿದ್ದು, ಅದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಇನ್ನು ಒಂದು ವರ್ಷದಲ್ಲಿ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ. ಅಂದರೆ ಒಂದು ವರ್ಷದಲ್ಲಿ ಅವರು ಮುಖ್ಯಮಂತ್ರಿ ಆಗ್ತೀನಿ ಅಂದರೆ ಯಾಕೆ ಅವ್ರು ಹೇಳ್ತಿದ್ದಾರೆ ಅಂದರೆ, ಒಂದು, ಕಾಂಗ್ರೆಸ್ ಪಕ್ಷದ ಒಳಗಡೆ ಆಗುವ ಬೆಳವಣಿಗೆ ಬಗ್ಗೆ ಕುಮಾರಸ್ವಾಮಿ ಹಲವು ರೀತಿಯ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಸಿದ್ದರಾಮಯ್ಯ ಅಧಿಕಾರ ಬಿಟ್ಕೊಡಲ್ಲ, ಆಗ ಡಿ ಕೆ ಶಿವಕುಮಾರ್ ಗಲಾಟೆ ಮಾಡ್ತಾರೆ, ಪಾರ್ಟಿ ಒಡೆಯುತ್ತೆ, ಭಾಳಷ್ಟು ಜನ ಓಡೋದು ನನ್ನ ಹತ್ರ ಬರ್ತಾರೆ, ನಾನು ಮತ್ತೆ ಮುಖ್ಯಮಂತ್ರಿಯಾಗಿ ಕೂತ್ಕೊತೀನಿ. ಅದು ಅವರ ಥಿಂಕಿಂಗ್ ಇದ್ದಂತೆ ಕಾಣುತ್ತೆ. ಆದರೆ ಅಧಿಕಾರ ಏನೋದಿದೆ ಅದು ಅವರನ್ನು ಕಾಡ್ತಾ ಇದೆ, ದೇವೇಗೌಡರನ್ನ ಕಾಡ್ತಾ ಇದೆ. ಒಕ್ಕಲಿಗ ರಾಜಕಾರಣವನ್ನು ತಮ್ಮ ಲಾಭಕ್ಕಾಗಿ, ತಮ್ಮ ಅಧಿಕಾರ ದಾಹಕ್ಕಾಗಿ ಇವರು ಬಳಸ್ಕೋತಿದ್ದಾರೆ ಅಂತ. ಹಾಗಂತ ಉಳಿದವರಿಗೆ ಅಧಿಕಾರ ದಾಹ ಇಲ್ಲ ಅಂತ, ಉಳಿದ ಎಲ್ಲ ನಾಯಕರಿಗೂ ಅಧಿಕಾರ ದಾಹ ಇಲ್ಲ ಇಲ್ಲ ಅಂತ ನಾನು ಹೇಳ. ಆದರೆ ಈ ಅಧಿಕಾರ ದಾಹವನ್ನು ತೀರಿಸಿಕೊಳ್ಳುವುದಕ್ಕೆ ತಾವು ಯಾವ ಮಾರ್ಗವನ್ನು ಹಿಡಿತೀರಿ ಅನ್ನೋದಷ್ಟೇ ಮುಖ್ಯ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ನನ್ನ ಕೈ ಹಿಡಿದು ಮುನ್ನಡೆಸಿ, ನನ್ನ ಬೆನ್ನು ತಟ್ಟಿ, ನನಗೆ ಪ್ರೀತಿ ತೋರಿಸಿ, ಅಷ್ಟೇ ಸಾಕು. ತಮ್ಮ ಬೆಂಬಲ ಏನಿದೆ, ಬೆಂಬಲ ಇರುವವರೆಗೆ, ತಮ್ಮ ಸಹಾಯ ಇರುವವರೆಗೆ ನನ್ನ ಈ ಧ್ವನಿ ಯಾವತ್ತೂ ಪ್ರಾಮಾಣಿಕವಾಗಿ ತಮ್ಮನ್ನು ತಲುಪ್ತಾ ಇರುತ್ತೆ. ಎಲ್ಲರಿಗೂ ಶುಭರಾತ್ರಿ, ಒಳ್ಳೆಯದಾಗಲಿ.